ಸರ್, ನನ್ನ ಹೆಸರು ಮಾಲನ್ಬಿ ಅಂತ. ನಾನು ಮುಸ್ಲಿಮ್ಸು. ನನ್ನ ಮಗಳು MBBS seat ಸಿಗ್ಲಿ ಅಂತ ಆಸೆ. ನನಗೆ ನಂಬಿಕೆ ಇದೆ ಸರ್, ಇವಾಗ ಚೆನ್ನಾಗಿ ಓದ್ತಿದ್ದಾಳೆ ಅನ್ನೋ ನಂಬಿಕೆ ನನಗಿದೆ. ನೋಡ್ಬೇಕು ಸರ್ ಸೀಟ್ ಸಿಗುತ್ತಾ ಅಂತ. ನನಗೆ ಯಾವ ಭೇದ ಭಾವ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ನಾನು ಎಲ್ಲ ದೇವರಿಗೂ ಹೋಗ್ತೀನಿ.
ನನ್ನ ಹೆಸರು ಸಾನಿಯಾ, ಮುಸ್ಲಿಂ. ಬರಕ 5 ವಾರ ಆಯ್ತು. ನಮ್ಮಣ್ಣ 2 ವರ್ಷ ಬೇರೆ ಆಗಿದ್ದ, ಇವಾಗ ಬರೋದು ಹೋಗೋದು ಮಾಡ್ತಾ ಇದ್ದಾನ. ಏನೋ ಇವಾಗ ಈ ದೇವ್ರಿಗೆ ಬರೋಸ್ತರ ಬೇಸ್ಕೊಂಡೈತೆ. ನಾನು ದೇವ್ರಿಗೆ ನಂಬ್ತಿದ್ದಿಲ್ಲ. ಇಲ್ಲಿ ಯಾರೋ ಹೇಳಿದ್ರು ಹಿಂಗ್ ಹೋಗಿ ಕಾಯಿ ಕಟ್ರಿ, ಹಂಗಾದ್ರೆ ಸಮಸ್ಯೆ ದೂರ ಆಗ್ಬೋದು ಅಂದ್ರು. ಅವ್ರು. ಒಂದು ವಾರ ಅವ್ರು ಕರ್ಕೊಂಬಂದು ತೋರ್ಸಿದ್ಮೇಲೆ ನಾನು ಬರಕ್ ಸ್ಟಾರ್ಟ್ ಮಾಡಿದೆ.
ನನಗೆ ಯಾವುದೇ ಭೇದ ಭಾವ ಇಲ್ಲ. ನಮ್ಮ ಮನೇಲೆಲ್ಲ ಆ ಥರ ಮಾಡ್ತಾರೆ, ನಾನು ಮಾಡಲ್ಲ ಸರ್. ಏನಿಲ್ಲ ಸರ್, ಕಿತ್ತಾಡೋ ಅವಶ್ಯಕತೆ ಏನಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ನಾವೆಲ್ಲ ಒಂದೇ ಅನ್ಕೊಂತಿದ್ರೆ ಎಲ್ಲ ಚೆನ್ನಾಗೇ ಇರ್ತೀವಿ ಸರ್.
ಫಸ್ಟ್ ಬೆಳಗ್ಗೆಯಿಂದ ಬೆಳಗ್ಗೆ 4:30 5 ಗಂಟೆಗೆ ಯಾವ ಅಂಗಡಿ ಓಪನ್ ಆದ್ರೆ ಅವಾಗ ಎಣ್ಣೆ ಹೊಡೆಯೋನು. ಈಗ ಇಲ್ಲಿ ಬಂದಾಗಿಂದ ಕಡಿಮೆ, ಒಂದು ವಾರ ಸ್ವಲ್ಪ ಮನ್ಸಿಗೆ ಹಂಗೆ ಬರ್ತಾಯಿತ್ತು. ಊಟ ಮಾಡಿಬಿಟ್ಟು ಟೈಮ್ ಸರಿಗೆ ಊಟ ಮಾಡ್ಕೊತ ಇದು ಮಾಡ್ಕೊತ ಇದಿರೋದ್ರಿಂದ ಏನು ಅದ್ರದ್ದೇನು ಈಗೇನು ಇದು ಕಾಣ್ತಾ ಇಲ್ಲ. ಸ್ವಲ್ಪ ಪರವಾಗಿಲ್ಲ, ಮನಶಾಂತಿ ಐತೆ, ಪರವಾಗಿಲ್ಲ. ಕೆಲಸಗಳು ನಾನು ಅಂದ್ಕೊಂಡಿದ್ದ ಕೆಲಸ ಮಾಮೂಲಿ ನಡೀತಾ ಐತೆ.
ನಾನು ಬಂದುಬಿಟ್ಟು ಇವಾಗ 4ನೇ ವಾರ ಬಂದಿದ್ದೀನಿ. ನಾನು ಫಸ್ಟ್ 3 ವಾರದಲ್ಲಿ ನಾನು ನೆನೆಸಿರೋ ಕೆಲಸ ಆಗಿದೆ. ಅದು 4ನೇ ವಾರ ಬಂದುಬಿಟ್ಟು ಅದು ಸ್ವಲ್ಪ ಅಡೆತಡೆ ಆಗಿದೆ. ಸೊ ವಾಪಸ್ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು 9 ವಾರ ಬರಬೇಕಿತ್ತು, ಅದ್ರಲ್ಲಿ ಬಂದಿದ್ದೀನಿ 3 ವಾರ. ಆವಾಗಲೂ ನನ್ನ ಕೆಲಸ ಆಗೋಯ್ತು. ಮನುಷ್ಯನಿಗೆ ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟ ಹೋದಾದ್ಮೇಲೆ ಇನ್ನೊಂದು ಕಷ್ಟ ಬರುತ್ತೆ, ಇನ್ನೊಂದು ಕಷ್ಟ ಹೋದ್ಮೇಲೆ ಇನ್ನೊಂದು ಕಷ್ಟ ಬರುತ್ತೆ. ನಾವು ನಂಬಿಕೆ ಇಟ್ಟು ಒಂದು ಯಾವುದೇ ಕೆಲಸ ಮಾಡಿದರೆ, ಈ ದೇವಿನ ನಂಬಿಕೆ ಇಟ್ಟು ಬಂದರೆ ನಿಮ್ಮ ಕಷ್ಟ ಖಂಡಿತವಾಗ್ಲೂ ಪರಿಹರಿಸ್ತದೆ.
ನಾಲ್ಕನೇ ವಾರ ತಗೊತಾ ಇರೋದು. ಇವಾಗ ಅದ್ರ ಬಗ್ಗೆ ಏನು ಜ್ಞಾನ ಬರೋಲ್ಲ. ನೆಮ್ಮದಿಯಾಗಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಕುಡಿಬೇಕಂತ ಏನು ಅನ್ನಿಸ್ತಾ ಇಲ್ಲ. ಹಾಂ, ಡೈಲಿ 2 ಫುಲ್ ಬಾಟ್ಲ್ ಹೊಡಿತಾ ಇದ್ವಿ. ಇವಾಗ ಮುಟ್ಟೋದಿಲ್ಲ. ಇವಾಗ ಮೊದಲು ಜಗಳ ಎಲ್ಲ ಆಯ್ತಾಯಿತ್ತು, ಇವಾಗ ಜಗಳ ಗಿಗಳ ಏನಿಲ್ಲ, ಚೆನ್ನಾಗಿದೆ ಮನೇಲಿ ಎಲ್ಲ ಸಂತೋಷ ಆಗಿದೆ.
ನನ್ನ ಹೆಸರು ಸಾನಿಯಾ. ಇಲ್ಲಿ ಬರಕ 5 ವಾರ ಆಯ್ತು. ನಮ್ಮಣ್ಣ 2 ವರ್ಷ ಬೇರೆ ಆಗಿದ್ದ, ಇವಾಗ ಬರೋದು ಹೋಗೋದು ಮಾಡ್ತಾ ಇದ್ದಾನ. ಏನೋ ಇವಾಗ ಈ ದೇವ್ರಿಗೆ ಬರೋಸ್ತರ ಬೇಸ್ಕೊಂಡೈತೆ. ಹರಕೆ ಕಟ್ಟಿದ್ಮೇಲೆನೆ ಸ್ವಲ್ಪ ಬಂದು ಮಾತಾಡೋದು ಹೋಗೋದು ಮಾಡ್ತಾ ಇದ್ದಾನೆ. ಅಷ್ಟು ನಾನು ದೇವ್ರಿಗೆ ನಂಬ್ತಿದ್ದಿಲ್ಲ. ಇಲ್ಲಿ ಯಾರೋ ಹೇಳಿದ್ರು ಹಿಂಗ್ ಹೋಗಿ ಕಾಯಿ ಕಟ್ರಿ, ಹಂಗಾದ್ರೆ ಸಮಸ್ಯೆ ದೂರ ಆಗ್ಬೋದು ಅಂದ್ರು ಅವ್ರು. ಒಂದು ವಾರ ಅವ್ರು ಕರ್ಕೊಂಬಂದು ತೋರ್ಸಿದ್ಮೇಲೆ ನಾನು ಬರಕ್ ಸ್ಟಾರ್ಟ್ ಮಾಡಿದೆ. ಬ್ಯಾರೆ ಆದತ್ತ ಮನೆಗ್ ಬರ್ಬೇಕು. ಬ್ಯಾರೆ ಮನೆ ಮಾಡಿದ್ರು ಅವರು. ಇವಾಗ ಬರೋದು ಹೋಗೋದು ಮಾಡ್ದಾದ್ರೆ ಇನ್ನ ಕಲ್ತಿ ಇಲ್ಲ ಅವ್ರು. ಸರ್, ದೇವ್ರು ಅಂದ್ಮೇಲೆ ಎಲ್ಲ ಒಂದೇ ಅಲ್ಲ ಸರ್. ಆ ದೇವ್ರು ಈ ದೇವ್ರು ಭೇದ ಭಾವ ಮಾಡಬಾರ್ದ. ದೇವ್ರು ಅಂದ್ಮೇಲೆ ನನ್ ಪ್ರಕಾರ ಎಲ್ಲಾ ದೇವ್ರು ಒಂದೇನೆ. ಹರಕೆ ತವ್ರ ಮನೆ ಕಡಿದ್ದ ಹರಕೆ ಕಟ್ಟಿ 5 ವಾರ ಆಯ್ತು. ವ್ಯಾಪಾರ ಇದ್ದಿಲ್ಲ ಅಮ್ಮನವ್ರಿಗೆ, ವ್ಯಾಪಾರ ಆಗೈತೆ. ಅಣ್ಣ ಬ್ಯಾರೆ ಆಗಿದ್ದ, ಸ್ವಲ್ಪ ಮನೆ ಕಡೆಗೆ ಬರ್ತಾ ಇದ್ದಾನೆ. ಮುಸ್ಲಿಂ.
ದೇವ್ರು ಅಂದ್ಮೇಲೆ ಎಲ್ಲ ಒಂದೇ ಅಲ್ಲ ಸರ್. ಆ ದೇವ್ರು ಈ ದೇವ್ರು ಭೇದ ಭಾವ ಮಾಡಂಗಿಲ್ಲ. ಅವ್ರು ಹೆಂಗನ ಅನ್ಕನ್ಲಿ, ನಮ್ಮ ಮನಸ್ಸಿಗೆ ಬೇಷ್ ಕಾಣ್ರೆ ಆಯ್ತು, ಬ್ಯಾರೆಯವ್ರದ್ದೆಲ್ಲ ಕಾಣ್ಬಾರ್ದು. ನಾವ್ ಇನ್ನ ಅಷ್ಟು ಕಾಣವಲ್ದು. ಅಣ್ಣ ಬರೋದು ಹೋಗೋದು ಮಾಡ್ತಾ ಇದ್ದಾನ, ನಮ್ದಿ ಕಾಣ್ತೈತಿ, ಬೇಷ್ ಕಾಣ್ತೈತಿ. 2 ವರ್ಷ ಆಯ್ತು.
ಸರ್, ನನ್ನ ಹೆಸರು ಮಾಲನ್ಬಿ ಅಂತ, ನಾನು ಮುಸ್ಲಿಮ್ಸು. ಹೌದು, ನಾನು ಮುಸ್ಲಿಮ್ಸು. ನನಗೇನಂದರೆ, ನಾನು ವಿಡಿಯೋದಲ್ಲಿ ನೋಡಿದ್ದೆ, ಯೂಟ್ಯೂಬಲ್ಲಿ ನೋಡಿ ನಮ್ಮ ಸರ್ ಅವರು ತುಂಬ ಚೆನ್ನಾಗಿದೆ ಹೋಗೋಣ ಬರ್ರಿ ಅಂತ ಹೇಳಿದ್ರು ಸರ್. ಇವಾಗ 4 ವೀಕ್ಸಿಂದ ಬರ್ತಿದ್ದೀವಿ ನಾವು, ಇವಾಗ 5 ವೀಕ್ಸ್ ಇದು. ತುಂಬ ಅವ್ರಿಗೆ ಏನು ಅನ್ನಿಸ್ತಿದೋ ಗೊತ್ತಿಲ್ಲ ನನಗೆ, ಅವರು ಮತ್ತೆ ಮತ್ತೆ ಬರ್ತೀನಿ ಅಂತಾನೆ ಹೇಳ್ತಿದ್ದಾರೆ. ಬಟ್ ನನಗೂ ಸ್ವಲ್ಪ ಏನೋ ಒಂಥರ ಇಲ್ಲಿ ಬಂದರೆ ಬರ್ತಾನೆ ಇರಬೇಕು ಅಂತ ಅನ್ನಿಸ್ತಿದೆ ಸರ್ ನನಗೆ, ಯಾಕೋ ಗೊತ್ತಿಲ್ಲ. ಆದರೂ ನನಗೆ ಪರವಾಗಿಲ್ಲ ಸರ್. ಸ್ವಲ್ಪ ಈ ದೇವ್ರ ಬಗ್ಗೆ ಹೇಳಿದ್ರು ಯೂಟ್ಯೂಬಲ್ಲಿ, ನಾನು ಏನೋ ಅನ್ಕೊಂಡು ಬಂದೆ ಸರ್ ಇಲ್ಲಿ. ಆದರೆ ಇಲ್ಲಿ ಒಂಥರ ನೋಡಿದ ತಕ್ಷಣನೇ ಇದೇನಪ್ಪ ಈ ಥರ ಇದೆ ಅಂತ ಅನ್ಸುತ್ತೆ ಸರ್ ನನಗೆ. ಆದರೆ ಇವಾಗ ಪರವಾಗಿಲ್ಲ ಸರ್, ತುಂಬಾ ಚೆನ್ನಾಗಿದೆ ಇಲ್ಲಿ. ಬರ್ಬೋದು ಸರ್, ಬರೋರು ಕೂಡ ತುಂಬಾನೇ ಚೆನ್ನಾಗಿದೆ. ಆದ್ರೆ ಇನ್ನೂ ಸ್ವಲ್ಪ ಸ್ಪೆಷಲಿಸ್ಟ್ ಎಲ್ಲ.
ಅಲ್ಲ, ಹರಕೆ ಏನಾದ್ರು ಕಟ್ಕೊಂಡಿದ್ರಾ?
ಹಾ ಸರ್, ನನ್ನ ಮಗಳು MBBS seat ಸಿಗ್ಲಿ ಅಂತ ಹರಕೆ ಕಟ್ಕೊಂಡು.
ಏನಂತ ಪರ್ಸನಲ್ ಸಿಕ್ಕಿದೆಯಾ?
ಇಲ್ಲ ಸರ್, ಇನ್ನ ಇವಾಗ ನೀಟಿಗೆ ಪ್ರಿಪೇರ್ ಆಗ್ತಿದ್ದಾಳೆ, ಅದಕ್ಕೆ ಬಂದಿದ್ದೀನಿ ಸರ್.
ಹೇಗೆ ಅನ್ಸುತ್ತೆ ಮೇಡಮ್? ಯಾಕಂದ್ರೆ ನೀವು ಒಬ್ಬ ಮುಸ್ಲಿಂ ಸಮುದಾಯವರಾಗಿ ಹಿಂದೂ ದೇವಸ್ಥಾನಕ್ಕೆ ಬಂದಿದ್ದೀರಾ.
ಅದೇ ಸರ್, ಫಸ್ಟ್ ಇಯರಲ್ಲಿ ನನ್ನ ಮಗಳು ತುಂಬ ಕಮ್ಮಿ ತಂದಿದ್ಲು, ಇದು ನೀಟ್ ಎಕ್ಸಾಮ್ ಮಾರ್ಕ್ಸು. ಇವಾಗ ಪರವಾಗಿಲ್ಲ ಸರ್, ವೀಕ್ಲಿ ವೀಕ್ಲಿ ಎಕ್ಸಾಮ್ ಇದೆಯಲ್ಲ, ಚೆನ್ನಾಗಿ ತರ್ತಿದ್ದಾಳೆ ಇವಾಗ. ನನಗೆ ನಂಬಿಕೆ ಇದೆ ಸರ್, ಇವಾಗ ಚೆನ್ನಾಗಿ ಓದ್ತಿದ್ದಾಳೆ ಅನ್ನೋ ನಂಬಿಕೆ ನನಗಿದೆ. ನೋಡ್ಬೇಕು ಸರ್ ಸೀಟ್ ಸಿಗುತ್ತಾ ಅಂತ. ನನಗೆ ಯಾವ ಭೇದ ಭಾವ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ನಾನು ಎಲ್ಲ ದೇವರಿಗೂ ಹೋಗ್ತೀನಿ, ನನಗೆ ಯಾವುದೇ ಭೇದ ಭಾವ ಇಲ್ಲ. ನಮ್ಮ ಮನೇಲೆಲ್ಲ ಆ ಥರ ಮಾಡ್ತಾರೆ, ನಾನು ಮಾಡಲ್ಲ ಸರ್. ನಮ್ಮ ಸರ್ ಅವ್ರಿಗೆ ನಂಬ್ಕೊಂಡು ಬಂದಿದ್ದೀನಿ, ಪರವಾಗಿಲ್ಲ ಸರ್. ನಮ್ಮ ಮಗಳು ಪ್ರಿಪೇರ್ ಆಗ್ತಿದ್ದಾಳಲ್ಲ, ಅದೇ ಸಂತೋಷ. ಏನಿಲ್ಲ ಸರ್, ಕಿತ್ತಾಡೋ ಅವಶ್ಯಕತೆ ಏನಿಲ್ಲ ಅನ್ಕೊಂತೀನಿ. ಯಾಕಂದ್ರೆ ನಾವೆಲ್ಲ ಒಂದೇ ಅನ್ಕೊಂತಿದ್ರೆ ಎಲ್ಲ ಚೆನ್ನಾಗೇ ಇರ್ತೀವಿ ಸರ್. ಅವರು ಮನ್ಸಲ್ಲಿ ಏನಿದೆಯೋ ನನ್ಗೆ ಅಷ್ಟೊಂದು ಹೇಳಕ್ಕಾಗಲ್ಲಲ್ವಾ ಸರ್. ಆಗುತ್ತೆ ಅಂತ ಹೇಳಿದ್ದಾರೆ ಸರ್. ನನ್ಗೂನು ಇವಾಗ ಸ್ವಲ್ಪ ನಂಬಿಕೆ ಬರ್ತಾ ಇದೆ. ನನ್ನ ಮಗಳು ಸ್ವಲ್ಪ ಚೆನ್ನಾಗಿ ಹೋಗ್ತಿದ್ದಾಳೆ, ಅವಳು ಸ್ವಲ್ಪ ಓದಲ್ಲಿ ಇಂಟ್ರೆಸ್ಟ್ ತೋರಿಸ್ತಿದ್ದಾಳೆ. ಬರೀ ನಿದ್ದೆ ನಿದ್ದೆ ಮಾಡ್ತಾ ಇದ್ಲು, ಇವಾಗ ಪರವಾಗಿಲ್ಲ ಸರ್, ಓದ್ಬೇಕು ಅನ್ನೋ ಛಲ ಜಾಸ್ತಿ ಇದೆ ಅವಳಿಗೆ. ಖಂಡಿತ ಕರ್ಕೊಂಡ್ ಬರ್ತೀನಿ ಸರ್, ಅವಳಿಗೆ ಸೀಟ್ ಸಿಕ್ಕಿದ ತಕ್ಷಣನೇ ಕರ್ಕೊಂಡ್ ಬರ್ತೀನಿ ನಾನು. ಕರ್ಕೊಂಡ್ ಬರ್ಬೇಕಂತಾನೆ ಇದೀನಿ ಸರ್, ಅದಕ್ಕೆ ನಾನು ಬಂದಿದ್ದೀನಿ. 3 ವಾರ ಆಯ್ತು ಬಂದು ಹೋಗಿ, ಒಂದು ವಾರ ಬಂದಿದ್ದಿಲ್ಲ. ಈ ವಾರ ಯಾಕೋ ಮತ್ತೆ ಬರ್ಬೇಕನ್ನಿಸ್ತು ಸರ್, ಬಂದಿದ್ದೀನಿ ಮತ್ತೆ. ಅಮ್ಮನ ಪವಾಡನೂ ಚೆನ್ನಾಗಿದೆ ಅಂತ ತುಂಬಾ ಜನ ಹೇಳ್ತಾರೆ, ಅದಕ್ಕೆ ಬಂದಿದ್ದೀನಿ ಸರ್.
ನಾವು ದೇವನಹಳ್ಳಿಯಿಂದ ಬಂದಿರೋದು. ಇದು 5ನೇ ವಾರ.
ಎಣ್ಣೆ ಹೊಡೆಯೋದೇನು ಮನ್ಸಿಗೆ ಬರಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ಬಂದ್ರೂ ಪ್ರಯೋಜನ ಇದೆ. ಫಸ್ಟ್ ಬೆಳಗ್ಗೆಯಿಂದ ಬೆಳಗ್ಗೆ 4:30 5 ಗಂಟೆಗೆ ಯಾವ ಅಂಗಡಿ ಓಪನ್ ಆದ್ರೆ ಅವಾಗ ಎಣ್ಣೆ ಹೊಡೆಯೋನು. ಈಗ ಇಲ್ಲಿ ಬಂದಾಗಿಂದ ಕಡಿಮೆ, ಒಂದು ವಾರ ಸ್ವಲ್ಪ ಮನ್ಸಿಗೆ ಹಂಗೆ ಬರ್ತಾಯಿತ್ತು. ಊಟ ಮಾಡಿಬಿಟ್ಟು ಟೈಮ್ ಸರಿಗೆ ಊಟ ಮಾಡ್ಕೊತ ಇದು ಮಾಡ್ಕೊತ ಇದಿರೋದ್ರಿಂದ ಏನು ಅದ್ರದ್ದೇನು ಈಗೇನು ಇದು ಕಾಣ್ತಾ ಇಲ್ಲ. ಸ್ವಲ್ಪ ಪರವಾಗಿಲ್ಲ, ಮನುಷ್ಯಂತ ಐತೆ, ಪರವಾಗಿಲ್ಲ. ಕೆಲಸಗಳು ನಾನು ಅಂದ್ಕೊಂಡಿದ್ದ ಕೆಲಸ ಮಾಮೂಲು ನಡೀತಾ ಐತೆ.
ಔಷಧಿ ಕುಡಿದ್ಮೇಲೆ ಬಾರಿಗೆ ಹೋಗಿದ್ದೀರಾ?
ಇಲ್ಲ, ಹೋಗಿಲ್ಲ. ಹೋಗಿ ಮಾಮೂಲು ಹೋಗಿನಿ, ಮಾತಾಡೋಕೆ ಫ್ರೆಂಡ್ ಜೊತೆ ಹಂಗೆ ಹೋಗಿದ್ದೀನಿ. ಆದರೆ ಅದ್ರ ಬಗ್ಗೆ ಏನು ಇದಿಲ್ಲ, ಇಲ್ಲ ಇಲ್ಲ ಅನಿಸಿಲ್ಲ.
ಅಂದ್ರೆ ಎಣ್ಣೆ ಕುಡಿಬೇಕಂತ ಅನ್ಸಿಲ್ಲ?
ಹಾಂ, ಬಿಡ್ಬೋದಣ್ಣ, ಸ್ವಲ್ಪ ಒಂದು ವಾರ ಕಂಟ್ರೋಲಲ್ಲಿದ್ದು ಇದು ಮಾಡ್ಕೊಂಡು ಇದಾದರೆ ಬಿಡ್ಬೋದು ಆರಾಮ ಈಸಿಯಾಗಿ. ಅವ್ರ ಮೇನ್ ಏನು ಊಟ ಮಾಡಿಬಿಟ್ರೆ ಆಯ್ತು ಅಷ್ಟೇ. ಅದ್ರ ಟೈಮ್ ಟು ಟೈಮ್ ಊಟ ಇಲ್ದೇ ಅದನ್ನ ಇದು ಮಾಡುತ್ತೆ. ಊಟ ಮಾಡಿಬಿಟ್ರೆ ಏನು ಇದು ಕಾಣಲ್ಲ, ಪವರ್ ಇದೆ ಔಷಧಿ.
ಔಷಧಿಯಲ್ಲಿ ಪವರ್ ಇದೆ ಹಂಗಾರೆ?
JP ನಗರದಿಂದ ಬಂದೆ, ಬೆಂಗಳೂರು JP ನಗರದಿಂದ ಬಂದಿದ್ದು. ಇದು 4ನೇ ವಾರ ತೊಗೊತಾ ಇರೋದು.
ಹಾಂ, ಹೇಳಿ
ಇವಾಗ ಅದ್ರ ಬಗ್ಗೆ ಏನು ಜ್ಞಾನ ಬರೋಲ್ಲ. ನೆಮ್ಮದಿಯಾಗಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ವಿ. ಕುಡಿಬೇಕಂತ ಏನು ಅನ್ನಿಸ್ತಾ ಇಲ್ಲ.
ಸರ್. ಈಗ ಮೊದಲು ಸಿಕ್ಕಾಪಟ್ಟೆ ಕುಡಿತಿದ್ರಾ?
ಹಾಂ, ಡೈಲಿ 2 ಫುಲ್ ಬಾಟ್ಲ್ ಹೊಡಿತಾ ಇದ್ವಿ.
ಹಾಂ ಹಾಂ ಹಾಂ
ಇವಾಗ ಏನು ಮುಟ್ಟೋದಿಲ್ಲ. ಇವಾಗ
ಹಾಂ ಹಾಂ ಸರ್, ಜಗಳ ಎಲ್ಲ ಮಾಡ್ತಿದ್ರಾ?
ಮೊದಲು ಜಗಳೆಲ್ಲ ಆಯ್ತಾಯಿತು, ಇವಾಗ ಜಗಳ ಗಿಗಳ ಏನಿಲ್ಲ, ಚೆನ್ನಾಗಿದೆ. ಮನೇಲಿ ಎಲ್ಲ ಸಂತೋಷ ಆಗಿದ್ದೀವಿ.
ಔಷಧಿ ಕುಡ್ದಾದ್ಮೇಲೆ ಬಿಟ್ಟಿದ್ದೀರಾ?
ಬಿಟ್ಟಿದ್ದೀವಿ, 4 ವಾರದಿಂದ ಬಿಟ್ಟಿದ್ದೀವಿ.
ಔಷಧಿ ಕುಡ್ದಾದ್ಮೇಲೆ ಬಾರಿಗೆ ಏನಾರು ಹೋಗಿದ್ರಾ?
ಬಾರ್ಗಳು ದಿನ ಹೋಗ್ತಾ ಇರ್ತೀವಿ, ಅದ್ರ ಬಗ್ಗೆ ಜ್ಞಾನ ಬರೋಲ್ಲ. ಕುಡಿಯೋ ಪಕ್ಕದಲ್ಲೇ ಇರ್ತೀವಿ, ನಮ್ಗೆ ಕುಡಿಬೇಕು ಅನ್ಸಲ್ಲ.
ಹಾಂ ಹಾಂ
ಆ ವಾಸನೆ ಕಂಡ್ರೆ ಆಗಲ್ಲ ಇವಾಗ.
ಓಕೆ, ಅಂದ್ರೆ ಔಷಧಿಯಲ್ಲಿ ಪವರ್ ಇದೆ.
ಹಾಂ, ಔಷಧಿಯಲ್ಲಿ ಪವರ್.
ಹೇಳಿ
ಬಂದು ವೇಣುಕುಮಾರ್ ಶೆಟ್ಟಿ ಅಂತ ಹೇಳ್ಬಿಟ್ಟು, ನಾನು ಆ್ಯಕ್ಚುಲಿ ಪ್ರಾಪರ್ ನಮ್ಮದು ಮಂಗಳೂರು. ನಾನು ಇಲ್ಲಿ ಬಂದುಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ HSR ಲೇಔಟಲ್ಲಿ ನಾನು ವಾಸವಾಗಿದ್ದೀನಿ. ನನ್ನ ಫ್ರೆಂಡ್ಸ್ ಒಂದು ಫೇಸ್ಬುಕ್ಕಲ್ಲೇ ನೋಡಿದೆ ಈ ಥರ. ಆಮೇಲೆ ನನ್ನ ಫ್ರೆಂಡ್ಸು ಹೋಗ್ತಾಯಿದ್ರು. ಆಮೇಲೆ ಇದರಲ್ಲಿ ಸರ್ಚ್ ಮಾಡಿಕೊಂಡು ನಾನು ಬಂದೆ. ಟೋಟಲು 9 ವಾರ ಬರಬೇಕು ಅಂತ ಹೇಳ್ತಾರೆ. ನಾನು ಬಂದುಬಿಟ್ಟು ಇವಾಗ 4ನೇ ವಾರ ಬಂದಿದ್ದೀನಿ. ನಾನು ಫಸ್ಟ್ 3 ವಾರದಲ್ಲಿ ನಾನು ನೆನೆಸಿರೋ ಕೆಲಸ ಆಗಿದೆ. ಅದು 4ನೇ ವಾರ ಬಂದುಬಿಟ್ಟು ಅದು ಸ್ವಲ್ಪ ಅಡೆತಡೆ ಆಗಿದೆ. ಸೊ ವಾಪಸ್ ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು 9 ವಾರ ಬರಬೇಕಿತ್ತು, ಅದ್ರಲ್ಲಿ ಬಂದಿದ್ದೀನಿ 3 ವಾರ. ಆವಾಗಲೂ ನನ್ನ ಕೆಲಸ ಆಗೋಯಿತು. ಮತ್ತು ಸ್ವಲ್ಪ ಲಾಂಗ್ ಟೈಮ್ ಆಯಿತು ಬರೋಕ್ಕೆ, ಆಗಿಲ್ಲ. ಆಗಿರೋ ಕೆಲಸ ಸ್ವಲ್ಪ ಅಡಚಣೆ ಆಗಿದೆ ಇವಾಗ. ಅದಕ್ಕೆ ರಿಪೀಟ್ ನಾನು ಇದನ್ನು ಇದು ಮಾಡ್ತಾಯಿದ್ದೀನಿ.
ಮತ್ತೆ ಕೆಲಸ ಮುಂದುವರಿಲಿ ಅಂತ ಹೇಳಿ ಮತ್ತೆ ಬರ್ತಾ ಇದ್ದೀರಾ.
ಹೌದು, ಕೆಲಸ ಮುಂದೆ.
ಅಂದ್ರೆ ಸೆಂಟ್ರಲ್ಲಿ ಗ್ಯಾಪ್ ಕೊಟ್ಟಿದ್ದೀರಾ ಬರ್ದೇ ಇರೋದಕ್ಕೆ.
ಹೌದು ಹೌದು, ನನಗೆ ಅಡಚಣೆ ಆಗಿದೆ, ತುಂಬ ಕಷ್ಟ ಆಗಿದೆ.
ಬರ್ದೇ ಇರೋ ಟೈಮಲ್ಲಿ ನಿಮ್ಗೆ ಸ್ವಲ್ಪ ಅಡಚಣೆ ಆಗಿತ್ತು.
ಸೊ ಅದಕ್ಕೋಸ್ಕರ ಅದು 9 ಸತಿ ಬರಲೇಬೇಕಿತ್ತು, ಅದು ಬಂದೇ ಬರ್ತಿದ್ದೆ. ಬಟ್ ನನಗೆ ಬರೋಕ್ಕಾಗಿಲ್ಲ, ಸ್ವಲ್ಪ ಲಾಂಗ್ ಟೈಮ್ ಹೋಗಿತ್ತು. ಇಲ್ಲಾಂದರೆ ಒಂದು ಮಂತ್ಲಿ ಒನ್ಸ್ ಟೈಮ್ ಅದು ಬರ್ತಿದ್ದೆ. ನಾನು ಬರೋದೇ 4 ಮಂತ್ ಆಯಿತಾ, ಲಾಂಗ್ ಟೈಮ್ ಆಗೋಯ್ತು ಸರ್. ಅದು ಮನಸ್ಸು ಸರಿ ಇದ್ದರೆ ಎಲ್ಲ ಸರಿ ಆಗುತ್ತೆ ಸರ್. ಅದಕ್ಕೆ ಔಷಧಿ ಬೇಕಂತಿಲ್ಲ, ಬೇಡವೇ ಬೇಡ ಅಂತ ಹೇಳಿದ್ರೆ ಏನಾಗುತ್ತೆ. ಇವಾಗ ನೋಡಿ, ಫಾರ್ ಎಕ್ಸಾಂಪಲು, ನನಗೆ ಮನಸ್ಸು ಇಟ್ಟರೆ ಬಂಡೆ ಕಲ್ಲು ಎತ್ಬೋದು, ಮನಸ್ಸು ಇಲ್ಲ ಅಂದರೆ ಚಿಕ್ಕ ಕಲ್ಲನ್ನು ಎತ್ತಕ್ಕಾಗಲ್ಲ. ಇಷ್ಟೇ, ಅವ್ರ ಮೇಲೆ ಡಿಪೆಂಡು.
ಸರ್.
ಬೇಕೇ ಬೇಕು, ಬೇಡ ಬೇಡ.
ನೋಡುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ದೇವಸ್ಥಾನದ ಬಗ್ಗೆ?
ನೋಡುವಂಥ ವೀಕ್ಷಕರಿಗೆ ಏನು ಹೇಳ್ತಿದ್ದೀನಿ ಅಂದರೆ, ತಾಯಿ ತುಂಬ ಪವರ್ಫುಲ್ ಆಗಿದೆ, ನಿಮ್ಮ ಕೆಲಸಗಳೆಲ್ಲ ಆಗುತ್ತೆ, ನೀವು ಬನ್ನಿ ಭೇಟಿಯಾಗಿ. ಅದೇ ಮನುಷ್ಯನಿಗೆ ಕಷ್ಟ ಇಲ್ಲದ ಮನುಷ್ಯ ಯಾರೂ ಇಲ್ಲ.
ಕಷ್ಟ ಎಲ್ರಿಗೂ ಇದೆ. ಇವಾಗ ನನ್ನ ಫ್ರೆಂಡ್ ಒಬ್ಬರು ಬಂದಿದ್ದು, ಈ ಸತಿ ಏನು ಜನ ಕಮ್ಮಿ ಆಗಿದೆ, ಎಲ್ರದ್ದು ಕಷ್ಟ ನಿವಾರಿಸಿದೆ ಅಂತ ಹೇಳಿದರು. ನಾನು ಅದಕ್ಕೆ ಏನಂದೆ ಅಂದರೆ, ಮನುಷ್ಯನಿಗೆ ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟ ಹೋದಾದ್ಮೇಲೆ ಇನ್ನೊಂದು ಕಷ್ಟ ಬರುತ್ತೆ, ಇನ್ನೊಂದು ಕಷ್ಟ ಹೋದ್ಮೇಲೆ ಇನ್ನೊಂದು ಕಷ್ಟ ಬರುತ್ತೆ. ನಾವು ನಂಬಿಕೆ ಇಟ್ಟು ಒಂದು ಯಾವುದೇ ಕೆಲಸ ಮಾಡಿದರೆ, ಈ ದೇವಿನ ನಂಬಿಕೆ ಇಟ್ಟು ಬಂದರೆ ನಿಮ್ಮ ಕಷ್ಟ ಖಂಡಿತವಾಗ್ಲೂ ಪರಿಹರಿಸ್ತದೆ.
ಅಲ್ಲಿ ಬನ್ನಿ, ಆ ಕಡೆ ಬನ್ನಿ.
ಆರಾಮಾಗಿ ಸರ್.
ಎಲ್ಲಿಂದ ಬರ್ತಾರ ತಾವ?
ಬಳ್ಳಾರಿ.
ಹ್ಞೂ.
ಇಲ್ಲಿ ಬಂದಾಗ್ಲಿಂದ ಭಾಳ ಬೇಸರ ಸ್ವಾಮಿ. 24 ಅವರ್ಸ್ ಡ್ರಿಂಕರ್ಸ್ ಇರ್ತದೆ ಸ್ವಾಮಿ. ಇಲ್ಲಿ ಬಂದಾಗ್ಲಿಂದ ಡ್ರಿಂಕ್ಸ್ ಇಲ್ಲ, ಏನಿಲ್ಲ. ದಿನ ಒಂದು 5 ಒಪ್ಪತ್ತು ಊಟ ಮಾಡ್ತೀವಿ ಸ್ವಾಮಿ. ದಿನ 5 ಒಪ್ಪತ್ತು ಊಟ.
ಎಷ್ಟು ಕುಡಿತಿದ್ರಿ ಮುಂಚೆ ಎಲ್ಲ?
ದಿನ ಏನಿಲ್ಲ ಅಂದ್ರೆ ಒಂದು 12 ಕ್ವಾಟ್ರ್ ಕುಡಿತೀವಿ ಸ್ವಾಮಿ.
ಹ್ಞೂ.
12 ಕ್ವಾಟ್ರು, ಒಂದಲ್ಲ ಎರಡಲ್ಲ. ಯಾವಾಗ ಸ್ವಲ್ಪ ಮಲ್ಕೊಂಡು ಎಚ್ಚರಿಕೆ ಆಯ್ತಾ ಕುಡಿದು ಬಿಡೋದು, ಹಂಗೆ ಮಲ್ಕೊಂಬಿಡೋದು. ಇಲ್ಲಿ ಬಂದು ದಿನ ಏನಿಲ್ಲ ಅಂದ್ರೆ ಒಂದು 2,500 3,000 ಸ್ವಾಮಿ.
ಎಷ್ಟು ಖರ್ಚು ಮಾಡ್ಯಾರ ದಿನಕ್ಕೆ? ಸಂಪಾದನೆ?
ಸಂಪಾದನೆ ಆಯ್ತು ಸ್ವಾಮಿ. ಎಲೆಕ್ಟ್ರಿಷಿಯನ್ ನಾನು. ಇಲ್ಲಿ ಬಂದಾಗ್ಲಿಂದ ಮಾತ್ರ ಭಾಳ ಒಳ್ಳೇದಾಯ್ತು ಸ್ವಾಮಿ. ಅಲ್ಲಿ
ಅಂದರೆ ಎಣ್ಣೆ ಡೈಲಿ ಜೊತೆಲಿ ಇಟ್ಕೊಂಡೆ ಮಲ್ಕೊಂತ ಇದ್ರಾ?
ಹ್ಞೂ, ಮನೆಗೆ ವಿತ್ ಇಲ್ಲಿ ಬಂದಾಗ್ಲಿದ್ದ ಇದೇ ಫೇಸ್ಬುಕ್ಲಿದ್ದ ನೋಡ್ಕೊಂಡು ಬಂದಿರೋದು.
ಹೇಳ್ರಿ ಅದು. ಹ್ಞೂ.
ಆಮೇಲೆ ನಮ್ಮ ತಂಗಿ ಕೂಡ ಇಲ್ಲೇ ಇದ್ದಾರೆ.
ಹ್ಞೂ.
ಭಾಳ ತಲೆ ತಿರುಗಾಡಿನ ಮಾಡೀನಿ, ಎಲ್ಲೆಲ್ಲಿ ಕಡಿಮೆ ಆಗಿಲ್ಲ ನನಗೆ.
ಹ್ಞೂ.
ಆ ಗಿಡ ಕುಡ್ಸೋದು, ಈ ಗಿಡ ಕುಡ್ಸೋದು, ಎಲ್ಲೆಲ್ಲಿ ಕಡಿಮೆ ಆಗಿಲ್ಲ. ಇಲ್ಲಿ ಬಂದಾಗ್ಲಿದ್ದು ಮಾತ್ರ ಅಷ್ಟು ಒಳ್ಳೇದಾಗೈತೆ ನನಗೆ. ಇದು ಆಮೇಲೆ ಇವಾಗ ನನಗೆ ಇನ್ನೊಂದು ವಾರ ಆಯ್ತು ಸ್ವಾಮಿ. ಮತ್ತೆ ನೆಕ್ಸ್ಟ್ ಯಾವಾಗ ಬಂದು ಇಲ್ಲಿಗೆ ಬಂದಾಗ ಮತ್ತೆ ಕುಡಿಬೋದು ಇದನ್ನು, ಏನು ಇದಿಲ್ಲ.
ಈಗ ಏನಾದರೂ ಬಾರ್ ಹತ್ರ ಹೋದ್ರೆ ಏನಾದ್ರು ಕುಡಿಬೇಕು?
ಅದ್ರ ಚೆಂಡ ಬಿಡು, ಅದ್ರ ಏನೇನಿಲ್ಲ ಸ್ವಾಮಿ.
ಹ್ಞೂ.
ಅದ್ರ ಮರ್ತ ಬಿಟ್ಟಿನ ಜೀವನದಾಗ ಇನ್ನೊಂದ್ಸರಿ ಕುಡಿಯೋಕೆ ಹೋಗ್ಬಾರ್ದು. ಇನ್ನೂ ಒಂದು ಅಮ್ಮನ ಮಾತ್ರ ಭಾಳ ಪವರ್ಫುಲ್ ಇದ್ದಾರೆ.
ಈಗ ನಿಮ್ಮ ಸ್ನೇಹಿತರೆಲ್ಲ ಕರೀತಾರಲ್ಲ, ಆ ಟೈಮಲ್ಲಿ ಏನು ಮಾಡ್ತೀರಾ?
ಅಲ್ಲಿದ್ದ ಒಂದು ಮೂವರನ್ನ ಕರ್ಕೊಂಬಂದಿನಿ ಸ್ವಾಮಿ ನಾನು. ಒಬ್ರಿಗೊಬ್ರು ಹೇಳ್ಕೊಂಡು ಒಳ್ಳೇದಾಗಲಿ ಅಂತಂದು ಭಾಳ ಚೆನ್ನಾಗಾಯ್ತು ಸ್ವಾಮಿ.
ಓಕೆ.